ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿ ನೋಡದೇ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ಹಾಕ್ತಾ ಇರ್ತೀವಿ. ದಯವಿಟ್ಟು ತಾವು ಹೊಸ ಹೊಸ ವರದಿಗಳನ್ನು ಗಮನಿಸ್ಬೋದು. ಬಂಧುಗಳೇ, ವಿಶೇಷ ಚೇತನರ ವಿಷಯಗಳನ್ನು ಮತ್ತು ರಾಜ್ಯದಲ್ಲಿ ಅನೇಕ ವಿಶೇಷ ಚೇತನರ ಸಮಸ್ಯೆಗಳನ್ನು ಮತ್ತು ವಿಶೇಷ ಚೇತನರ ಇಲಾಖೆಯ ಯೋಜನೆಗಳನ್ನು ತಮಗೆಲ್ಲ ಪ್ರಸ್ತುತಪಡಿಸಿ ಮಾಹಿತಿ ಕೊಡ್ತಕ್ಕಂಥ ಒಂದು ಪ್ರಯತ್ನ ಈ ಒಂದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲ ತಮ್ಮ ಸಹಕಾರ ಸದಾ ಇದೆ ಅಂತ ನಾನು ಭಾವಿಸಿದ್ದೀನಿ. ಹೀಗೆ ಒಂದು ವಿಚಾರ ತಮ್ಮ ಜೊತೆಗೆ ಹಂಚ್ಕೊಳ್ಬೇಕಂತೇಳಿ ಇವತ್ತಿನ ದಿನ ಲೈವ್ ವಿಡಿಯೋ ಮಾಡಿ ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಏನಂತಂದರೆ, ಸುಮಾರು ವರ್ಷಗಳಿಂದ ವಿಶೇಷ ಚೇತನರ ಪುನರ್ವಸತಿ ಕಾರ್ಯಕರ್ತರಂತೇನೆ ಕೆಲಸ ಮಾಡ್ತಾ ಇದ್ದಾರಲ್ಲ ರಾಜ್ಯದಲ್ಲಿ, ಆ ಕಾರ್ಯಕರ್ತರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ ಕಮೆಂಟ್ ಬಾಕ್ಸಲ್ಲಿ ಕೆಲವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಂದರೆ ಅವರೇನು ಕೆಟ್ಟದಾಗಿ ಹೇಳಿಲ್ಲ, ಬಟ್ ವಿಶೇಷ ಚೇತನರಿಗಾಗಿರ್ತಕ್ಕಂಥ ಈ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ VRW, MRW ಮತ್ತು URWಗಳು ಅವ್ರದ್ದು ಏನೇನು ಕೆಲಸ ಇದೆ ಅನ್ನೋದನ್ನು ತಮ್ಮ ವಿಡಿಯೋದಲ್ಲಿ ಪ್ರಸಾರ ಮಾಡಿ ನಮಗೆಲ್ಲ ತಿಳಿಸಿದರೆ, ಅಂದರೆ ಹೆಚ್ಚಿಗೆ ಅಂಗವಿಕಲರಿಗೆ ಅದರ ಬಗ್ಗೆ ಮಾಹಿತಿ ಇಲ್ಲ, ಅದನ್ನು ತಾವು ವಿಡಿಯೋದಲ್ಲಿ ಹೇಳಿದ್ರೆ ನಮ್ಗೆ ಅನುಕೂಲ ಆಗ್ತದೆ ಅನ್ನೋ ವಿಚಾರ ಯಾರೊಬ್ಬರು ನಮ್ಮ ವೀಕ್ಷಕರೊಬ್ಬರು ಅದನ್ನು ವ್ಯಕ್ತಪಡಿಸಿದಾಗ ನಾನು ಒಂದು ವಿಚಾರ ಮಾಡಿ ಇದನ್ನು ನಿಜವಾಗಲೂ ಸುಮಾರು ದಿನಗಳಿಂದ ಮಾಡಿಲ್ಲಲ್ಲ ಅಂತ ವಿಚಾರ ಮಾಡಿ ಒಂದೊಂದು ವರದಿಯನ್ನು ತಮ್ಮ ಜೊತೆಗೆ ಅರ್ಪಿಸ್ತಾ ಇದ್ದೀನಿ. ಒಂದು ಕಡೆ ವಿಶೇಷ ಚೇತನರ ಪುನರ್ವಸತಿ ಕಾರ್ಯಕರ್ತರಾಗಿ ಸುಮಾರು 2007-8ರಿಂದ ನೇಮಕ ಆಗಿದ್ದಾರಲ್ಲ, ಈ ಒಂದು ಕಾರ್ಯಕರ್ತರ ಕರ್ತವ್ಯಗಳು, ಜವಾಬ್ದಾರಿಗಳು ಅಂತಕ್ಕಂಥ ವಿಚಾರ ಇಲಾಖೆ ಹೊರಡಿಸಿದಂಥ ಒಂದು ಮಾರ್ಗಸೂಚಿಯಲ್ಲಿ ಅದನ್ನು ಈಗಾಗಲೇ ಅದು ಹೊರಡಿಸಿದೆ. ಆ ಮಾರ್ಗಸೂಚಿ ಅನುಸಾರ ಹಿಂದೆ ಏನು 2007-8ರಲ್ಲಿ ತಂದಂಥ ಮಾರ್ಗಸೂಚಿ ಅನುಸಾರ ಕೆಲವೊಂದು ಜವಾಬ್ದಾರಿಗಳು, ಕರ್ತವ್ಯಗಳು ಇದ್ದಾವೆ. ಮತ್ತು ಈಗ ಪರಿಷ್ಕೃತ ಮಾರ್ಗದರ್ಶಿ ಅಂದರೆ ಪರಿಷ್ಕರಣೆ ಮಾಡಿ ಹೊಸ ಮಾರ್ಗಸೂಚಿಯನ್ನು ಈ ಒಂದು ಸರ್ಕಾರ ತರ್ತಾ ಇದೆ ಅನ್ನೋ ವಿಚಾರ ಕೆಲವೊಂದು ಸಂಘಟಕರು ಮತ್ತು ಕೆಲವೊಂದು ಒಕ್ಕೂಟದ ಕಾರ್ಯಕರ್ತರು ಮತ್ತು ಹಲವಾರು ಮುಖಂಡರು ಚರ್ಚೆ ಮಾಡ್ತಕ್ಕಂಥ ವಿಷಯ ಇದೆ. ಅದು ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ ಅನ್ನೋ ವಿಚಾರವೂ ಸಹಿತ ಸತ್ಯವಾದ ಮಾತು. ಇರಲಿ, ಅದೇನೇ ಇದ್ದರೂ ಈಗ ಹಿಂದಿನ ಮಾರ್ಗಸೂಚಿಯ ಅನುಸಾರ ಈಗೇನು ವಿಶೇಷಚೇತನ ಕಾರ್ಯಕರ್ತರಿಗೆ ಏನು ಕೆಲಸ ಮಾಡ್ತಾ ಇದ್ದಾರಲ್ಲ, ಅವರ ಕರ್ತವ್ಯಗಳು ಮತ್ತು ಆ ಜವಾಬ್ದಾರಿಗಳು ಏನು ಅನ್ನೋದನ್ನು ನಮ್ಮ ತಿಳಿದ ಮಟ್ಟಿಗೆ, ನಾನು MRW ಕೆಲಸ ಮಾಡಿದ್ದೀನಿ, ಆ ಒಂದು ತಿಳುವಳಿಕೆಯ ಆಧಾರದ ಮೇಲೆ ತಮಗೆಲ್ಲ ಒಂದು ಈ ವಿಚಾರನ ಹಂಚ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಇದಕ್ಕಿಂತ ಹೆಚ್ಚಿಗೆ ಇದು ವಿಚಾರವಂತರು, ತಿಳುವಳಿಕೆ ಇದ್ದವರು ಸುಮಾರು ಜನ ನಮ್ಮ ಕಾರ್ಯಕರ್ತರಲ್ಲಿ ಇದ್ದಾರೆ. ಬಟ್ ನಾನು ಹೇಳಿದ್ದೆ ಅಷ್ಟೇ ಅಂತೇಳಿ ಯಾರೂ ಭಾವಿಸಬಾರ್ದು. ನನ್ನ ನಾಲೆಜ್ ಪ್ರಕಾರ ಅದನ್ನು ತಮಗೆ ಅರ್ಪಿಸ್ತಾ ಇದ್ದೀನಿ. ಮತ್ತು ನಮ್ಮ ವೀಕ್ಷಕರು, ವಿಶೇಷ ಚೇತನರು ತಾವೆಲ್ಲ ತಿಳ್ಕೊಂಡು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ತಮ್ಮ ಸಮೀಪದ MRWಗಳಿಗೆ ಮತ್ತು ಸಂಘದ ಮುಖಂಡರಿಗೆ ಭೇಟಿಯಾಗಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು ಅಂತೇಳಿ ತಿಳಿಸ್ತಾ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ವಿಶೇಷ ಚೇತನರ ಅಂಗವಿಕಲರ ಗ್ರಾಮೀಣ ಪುನರ್ವಸತಿ ಯೋಜನೆಯ ಮಾರ್ಗಸೂಚಿ ಅಂತಕ್ಕಂಥ ವಿಚಾರ ಅನ್ನೋದು, ಅದು ಮಾರ್ಗಸೂಚಿ ನಮ್ಮ ಚಾನಲ್ ಸ್ಕ್ರೀನ್ ಮೇಲೆ ಅದನ್ನು ಹಾಕ್ತೀವಿ. ಆ ಒಂದು ಮಾರ್ಗಸೂಚಿ ಅನುಸಾರ ಕೆಲವೊಂದು ಜವಾಬ್ದಾರಿಗಳು, ಕರ್ತವ್ಯಗಳನ್ನು ನಾವು ಇಲ್ಲಿ ನೋಡೋಣ. ಇಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ತಾಲೂಕು ಅಭಿವೃದ್ಧಿ ಪುನರ್ವಸತಿ ಕಾರ್ಯಕರ್ತರು ನಿರ್ವಹಿಸಬೇಕಾದ ರಿಜಿಸ್ಟರ್ಗಳು ವಿವರ, ಅವ್ರು ಏನೇನು ನಿರ್ವಹಣೆ ಮಾಡಬೇಕು, ಅವು ಏನೇನು ಕಾಯ್ದಿಡಬೇಕು ಅಂತಕ್ಕಂಥ ವಿಚಾರ ಇಲ್ಲಿ ಕೊಟ್ಟಿದ್ದಾರೆ. ಏನಂತಂದ್ರೆ ಅವರಿಗೂ ಸ್ವೀಕೃತ ರಸೀದಿ ಅಂದರೆ ರಿಜಿಸ್ಟರ್ ಅಂದರೆ ಇನ್ವಾರ್ಡ್ ಪ್ರಧಾನ ಕಚೇರಿಯಿಂದ, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಂದ ಮತ್ತು ವಿವಿಧ ಇಲಾಖೆಗಳಿಂದ ಸ್ವೀಕರಿಸುವ ಎಲ್ಲ ಪತ್ರಗಳನ್ನು ಈ ವಹಿಯಲ್ಲಿ ನಮೂದಿಸುವುದು ಆದ್ಯ ಕರ್ತವ್ಯವಾಗಿರುತ್ತದೆ. ದಯವಿಟ್ಟು ಬಂಧುಗಳೇ, ವಿಶೇಷ ಚೇತನರೇ, ನೀವೆಲ್ಲ ತಮ್ಮ ತಮ್ಮ ಗ್ರಾಮ ಪಂಚಾಯಿತಿಯಲ್ಲಿರ್ತಕ್ಕಂಥ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರನ್ನು ಸಂಪರ್ಕಿಸಿ ನಿಜವಾಗಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರು ಆಲ್ಮೋಸ್ಟ್ ಅಂದ್ರೆ ಬಹುಸಂಖ್ಯಾತರು ಇಟ್ಟಿರ್ತಾರೆ. ಆದರೆ ಕೆಲವೊಂದು ಬೇಜವಾಬ್ದಾರಿ ಇರ್ತಕ್ಕಂಥ ಕಾರ್ಯಕರ್ತರು ಮತ್ತು ಮೈಗಳರು, ಸೋಮಾರಿಗಳು ಇವೆಲ್ಲ ಇಟ್ಟಿರಲ್ಲ. ಅದನ್ನು ಸ್ಥಳೀಯ ಅಂಗವಿಕಲರು ತಮ್ಮ ಪಂಚಾಯಿತಿಯಲ್ಲಿ ಹೋಗಿ ಇವೆಲ್ಲವನ್ನು ಪರಿಶೀಲನೆ ಮಾಡ್ತಕ್ಕಂಥ ಕೆಲಸ ತಮ್ಮದಾಗಿದೆ. ತಾವು ಇದನ್ನು ಗಮನಿಸಬೇಕು. ಅಂದರೆ ಇನ್ವಾರ್ಡ್ ಅವರಿಗೂ ಒಂದು ಸತಿ ಏನೋ ಒಂದು ಲೆಟ್ರ್ ಬಂದರೂ ಸಹಿತ ಇಲಾಖೆಯಿಂದಾಗಲಿ ಮತ್ತು ಯಾವುದೇ ಇಲಾಖೆಯಿಂದಾಗಲಿ ಅಂಗವಿಕಲರಿಂದಾಗಲಿ ತಗೊಳ್ತಕ್ಕಂಥ ಪತ್ರಗಳಿಗೆ ಇನ್ವಾರ್ಡನ್ನು ಸ್ವೀಕೃತ ರಿಜಿಸ್ಟ್ರನ್ನು ಅವರು ನಿರ್ವಹಣೆ ಮಾಡಬೇಕು. ಮತ್ತು ರವಾನೆ ರಿಜಿಸ್ಟರ್ ಔಟ್ವರ್ಡ್, ಇನ್ನು ತಾಲೂಕು ಪಂಚಾಯತಿಯಲ್ಲಿ ಇರಲಿ, ಗ್ರಾಮ ಪಂಚಾಯತಿಯಲ್ಲಿ ಇರಲಿ, ನಗರಸಭೆಯಲ್ಲಿ ಕೆಲಸ ಮಾಡಲಿ, ಅವರು ನಿರ್ವಹಿಸಬೇಕಾದಕ್ಕಂಥ ಇವೆರಡೂ ರಿಜಿಸ್ಟರ್. ಬಂಧುಗಳೇ, ಒಂದು ಮುಖ್ಯವಾದ ಅಂಶ ಹೇಳ್ತೀನಿ. ಯಾವುದೇ ಒಂದು ಕಚೇರಿಯ ಪತ್ರ ಹೊರಗೆ ಬರಬೇಕಾದ್ರೆ ಬಹುಮುಖ್ಯವಾದ ಅಂಶ, ಬಹುಮುಖ್ಯವಾದ ಕರ್ತವ್ಯ ಮತ್ತು ಬಹುಮುಖ್ಯವಾದ ಏನು ನಿಯಮ ಏನಿದೆ ಅಂದರೆ, ಪತ್ರ ಹೊರಗೆ ಬರಬೇಕಾದ್ರೆ ಔಟ್ವರ್ಡ್ ಮಾಡಲೇಬೇಕು. ಇದು ಕಡ್ಡಾಯ, ಯಾವುದೇ ಇಲಾಖೆಯಲ್ಲಿ ಆಗಲಿ. ಇದು ನಾವು ತಿಳಿದುಕೊಳ್ಬೇಕು. ಮತ್ತು ಇನ್ನೊಂದು, ಪತ್ರ ಪಡೆದಾಗ ಸ್ವೀಕೃತಿ ಕೊಟ್ಟು ಅದನ್ನು ಇನ್ವಾರ್ಡ್ರಲ್ಲಿ ಬರೆದು ಇನ್ವಾರ್ಡ್ ನಂಬರ್ ಹಾಕಲೇಬೇಕು. ಇದು ಕಡ್ಡಾಯ ಕಚೇರಿಗಳ ನಿಯಮ. ಅದು ನಮ್ಮ ಕಾರ್ಯಕರ್ತರು ನಿರ್ವಹಣೆ ಮಾಡಬೇಕು ಅಂತಕ್ಕಂಥ ಒಂದು ಜವಾಬ್ದಾರಿನೂ ಸಹಿತ ಇದೆ. ಮತ್ತು ಸ್ಟ್ಯಾಂಪ್ ಪುಸ್ತಕ ಅಂದರೆ ಇಲ್ಲಿ ಸ್ಟ್ಯಾಂಪ್ಗಳನ್ನು ಖರೀದಿಸಿದ ಮತ್ತು ಉಪಯೋಗಿಸಿದ ಬಗ್ಗೆ ಈ ಪುಸ್ತಕದಲ್ಲಿ ನಮೂದಿಸುವುದು ಮತ್ತು ಪ್ರತಿ ತಿಂಗಳು ಉಳಿಕೆ ಸ್ಟ್ಯಾಂಪು ಬಗ್ಗೆ ಗೋಶ್ವಾರು ಹಾಕೋದು. ಇದು ನೋಡ್ರಿ, ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಬಂಧುಗಳೇ, ನಾನು MRW ಆದಾಗ ಪ್ರತಿಯೊಂದು ಮಾಹಿತಿಯನ್ನು ಕೇಂದ್ರ ಕಚೇರಿಗೆ, ಆಯುಕ್ತರಿಗೆ, ಎಲ್ಲರಿಗೂ ಒಂದು ರಿಜಿಸ್ಟರ್ ಪೋಸ್ಟ್ ಮಾಡಿ ಕಳಿಸ್ತಿದ್ದೆ ನಾನು. ರಿಜಿಸ್ಟರ್ ಪೋಸ್ಟ್ ಸ್ಟ್ಯಾಂಪ್ ಹಚ್ಚಿ, ಆ ರಿಜಿಸ್ಟರ್ ಪೋಸ್ಟ್ ಮಾಡಿ ಎಕ್ನಾಲಜ್ಮೆಂಟ್ ಹಚ್ಚಿ, ಸೊ ಅದು ಎಕ್ನಾಲಜ್ಮೆಂಟು ಹಚ್ಚಿ ನಾನು ಕಾಯ್ದಿಟ್ಟಿದ್ದೀನಿ ಬಂಧುಗಳೇ. ಹಾಗಾಗಿ ಅವೆಲ್ಲ ಕಾಯ್ದಿಡಬೇಕು, ಅವೆಲ್ಲ ಮಾಡಬೇಕು ಅಂತಕ್ಕಂಥ ಒಂದು ಸ್ಟ್ಯಾಂಪ್ ಪುಸ್ತಕ ಸಹಿತ ಇಡಬೇಕು. ಇನ್ನು ಹಾಜರಾತಿ ಪುಸ್ತಕ, ಇದು ಹಾಜರಾತಿ ಪುಸ್ತಕ ಅಂತೂ ಇವಾಗ ಈ ಹಾಜರಾತಿ ಆಗಿದೆ. ಈ ಹಾಜರಾತಿ ಆದರೂ ಸಹಿತ ನೀವಲ್ಲಿ ಹಾಜರಾತಿ ಪುಸ್ತಕ ಕಡ್ಡಾಯವಾಗಿ ಇಡಲೇಬೇಕು. ಯಾಕಂದರೆ ದಾಖಲೆ, ಬೌದ್ಧಿಕ ದಾಖಲೆ ಕಡ್ಡಾಯವಾಗಿ ಇಡ್ತಕ್ಕಂಥ ಕರ್ತವ್ಯ ಇದು. ಬೌದ್ಧಿಕ ದಾಖಲೆ ಕಾಯ್ದಿಡಬೇಕಾದ್ರೆ ಹಾಜರಾತಿ ಪುಸ್ತಕ, ನಿಮ್ಮ ಹಾಜರಾತಿ ಪುಸ್ತಕವೂ ಸಹಿತ ಪಂಚಾಯತಿಯಲ್ಲಿ, ಅಂದರೆ ಗ್ರಾಮ ಪಂಚಾಯತಿಯಲ್ಲಿ, ತಾಲೂಕು ಪಂಚಾಯತಿಯಲ್ಲಿ ಮತ್ತು ಪುರಸಭೆಗಳಲ್ಲಿ, ಮಹಾನಗರ ಪಾಲಿಕೆಗಳಲ್ಲಿ ನಿಮ್ಮ ಹಾಜರಾತಿ ಕಡ್ಡಾಯವಾಗಿ ಇರಲೇಬೇಕು. ಹಾಜರಾತಿ ಪುಸ್ತಕ ಇದು ಏನಂತಂದರೆ ವಿವಿಧ ರೀತಿಯಾದ ಅಂಗವಿಕಲ ಸಂಪೂರ್ಣ ಮಾಹಿತಿಯನ್ನು ಅಂಗವಿಕಲತೆವಾರು, ಲಿಂಗವಾರು ಈ ಪುಸ್ತಕದಲ್ಲಿ ನಮೂದಿಸ್ತಕ್ಕದ್ದು. 1ರಿಂದ 5ರಿಂದ 18ರಿಂದ 18. ಅಂದರೆ ಈಗ ಇದು ಏನಿದೆ ಅಂದರೆ ಇದು ಐದನೇದಾಗಿ ಸರ್ವೆ ಪುಸ್ತಕ. ಇದು ನಾನು ಹೇಳ್ತಾ ಇರೋದು ಇದು ಸರ್ವೆ ಪುಸ್ತಕ. ಅದು ಹಾಜರಾತಿ ಮುಗಿದ ಮೇಲೆ ಇದು ಐದನೇದು ಸರ್ವೆ ಪುಸ್ತಕ. ಈಗ ಸರ್ವೆ ಪುಸ್ತಕ ಈ ಮೊದಲು ನಾವು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು ಪಂಚಾಯತಿಯಲ್ಲಿ ಅವರನ್ನು ಒಂದು ಕಾಲಮ್ಗಳು, ಇಲಾಖೆ ಹೇಳಿದಂಥ ಕಾಲಮ್ಗಳು ಹಾಕಿ ಪ್ರತಿಯೊಬ್ಬರು ಸರ್ವೆ ಪುಸ್ತಕ ಇಟ್ಟಿದ್ದಾರೆ. ಆದ್ರೆ ಯಾರು ಇಟ್ಟಾರೆ ಅಂದರೆ ನಿಜವಾದ ಕಾರ್ಯಕರ್ತರು ಇಟ್ಟಿದ್ದಾರೆ. ಆದ್ರೆ ಮೈಗಳರು ಸೋಮಾರಿಗಳಲ್ಲಿ ಹೋಗ್ರಿ ನೀವು, ಈ ಸರ್ವೆ ಪುಸ್ತಕ ಯಾರ ಹತ್ರನೂ ಇಲ್ಲ. ಅದು ನೀವು ಸ್ಥಳೀಯ ವಿಶೇಷ ಚೇತನರು ಇದನ್ನು ಕಡ್ಡಾಯವಾಗಿ ನಿಮ್ಮ ಪಂಚಾಯತಿಗೆ ಭೇಟಿಯಾಗಿ ಈ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡ್ತಕ್ಕಂಥ ಕೆಲಸ ನಿಮ್ಮ ಸ್ಥಳೀಯ ಪಂಚಾಯತಿ ವ್ಯಾಪ್ತಿಯ, ತಾಲೂಕು ವ್ಯಾಪ್ತಿಯ ವಿಶೇಷ ಚೇತನರ ಕರ್ತವ್ಯ ಮತ್ತು ಜವಾಬ್ದಾರಿ, ನಿಮ್ಮ ಜವಾಬ್ದಾರಿ ಸಹಿತ ಅವರಿಗೆ ಕೆಲಸಕ್ಕೆ ಹಚ್ಬೇಕಾದ್ರೆ. ಇನ್ನು ಎಕ್ವಿಟೆನ್ಸ್ ರಿಜಿಸ್ಟರ್ ಅಂದರೆ ಇಲಾಖೆ ವತಿಯಿಂದ ನೀಡುವ ಗೌರವಧನ ಸ್ವೀಕರಿಸಿದ ಬಗ್ಗೆ ರಿಜಿಸ್ಟರ್ನಲ್ಲಿ ನೋಡ್ರಿ, ಇದನ್ನು ಹೇಳಿದೆ ಇಲಾಖೆ. ಅಂದ್ರೆ ಎಕ್ವಿಟೆನ್ಸ್ ರಿಜಿಸ್ಟರ್ಡ್ ಅಂದರೆ ನೀವೇನು ಗೌರವಧನ ತೊಗೊಳ್ತೀರಲ್ಲ, ಈ ಗೌರವಧನ ತೊಗೊಂಡಿರೋದ್ರ ಬಗ್ಗೆ ನಿಮ್ಮ ಹತ್ರನೂ ದಾಖಲಾತಿ ಇರಬೇಕು. ಯಾಕಂದರೆ ಈಗ ಸುಮಾರು ಜನ ಏನಿರ್ತಾರೆ, ಅಕೌಂಟಿಗೆ ಜಮಾ ಆಗ್ತದ, ಆಯಿತು, ATM ಇರ್ತಾವೆ, ತೊಗೊಂಡು ಹೋಗ್ಬಿಡ್ತಾರೆ. ನನಗೂ ಆರೋಪ ಮಾಡಿದ್ದಾರೆ ಕೆಲವರು, ನಾನು ATM VRW ಹತ್ರ ATM ತೊತ್ತಾನೆ, ಇವಾಗ ಪಾಸ್ಬುಕ್ ತೊತ್ತಾನೆ ಅಂತೇಳಿ ಅವೆಲ್ಲ ಆರೋಪ ಮಾಡಿದ್ದಾರೆ. ಇರಲಿ, ಪರವಾಗಿಲ್ಲ. ಆದರೆ ನಿಮ್ಮ ಹಾಜರಾತಿ ಪಡೆದು ಕೊಟ್ಟಾದ ಮೇಲೆ ನಿಮಗೆ ಸಂದಾಯವಾದ ಗೌರವಧನವನ್ನು ಪಡೆದಿದ್ದರ ಬಗ್ಗೆ ಇಲಾಖೆ ವತಿಯಿಂದ ನೀಡುವ ಗೌರವಧನ ಸ್ವೀಕರಿಸಿದ ಬಗ್ಗೆ ಈ ರಿಜಿಸ್ಟರ್ನಲ್ಲಿ ನಮೂದಿಸೋದು. ಅಂದ್ರೆ ಆ ರಿಜಿಸ್ಟ್ರಲ್ಲಿ ನೀವು ಯಾವ ತಿಂಗಳು ಗೌರವಧನ ತೊಗೊಂಡ್ರಿ ಅನ್ನೋದನ್ನು ರಿಜಿಸ್ಟ್ರಲ್ಲಿ ನಮೂದು ಮಾಡಬೇಕು. ಇದು ಸಹಿತ VRWಗಳು, MRWಗಳು, URWಗಳು ಕಾಯ್ದಿಡಬೇಕು. ಜೊತೆಗೆ ಇನ್ನು ಏಳನೇದಂದ್ರೆ ಆರನೇದಾಯ್ತು ಇದು ಎಕ್ವಿಟೆನ್ಸ್ ರಿಜಿಸ್ಟರ್ಡ್ ಅಂದ್ರೆ ಆರನೇದಾಯ್ತು ಇದು. ಪ್ರವಾಸ ಮತ್ತು ಲೇಖನ ಸಾಮಗ್ರಿ ವೆಚ್ಚದ ಬಗ್ಗೆ ವೋಚರ್ಸ್ ಮತ್ತು ದಾಖಲೆಗಳನ್ನು ಇಟ್ಟುಕೊಳ್ಳುವುದು. ಇದು ಈಗ ಸುಮಾರು ಜನ ನಾವು ಹೇಳ್ತೀವಿ, ಇದು ಸುಮಾರು ದಿನಗಳ ಹಿಂದೆ ಲೇಖನಿ ಸಾಮಗ್ರಿ ಬಗ್ಗೆ ಒಂದು ಅದು ಸಪ್ರೇಟಾಗಿ ನಮ್ಮ ಇಲಾಖೆ ಕೊಡ್ತಾ ಇತ್ತು. ಈಗ ಅದನ್ನು ಇಲಾಖೆ ಮೆನ್ಷನ್ ಮಾಡ್ತಾ ಇಲ್ಲ. ಇದನ್ನು ಗಮನಿಸ್ಬೇಕು. ಯಾಕಂದ್ರೆ ಎಲ್ಲರಿಗೂ ಗೌರವಧನ ಗೌರವಧನ ಅಂತೇಳಿ ಒಟ್ಟಾರೆ ಗೌರವಧನ ಹಾಕ್ಬಿಡ್ತಾರೆ. ಇಲ್ಲಿ ಆ ಮೇಲೆ ಸಾದಿಲ್ವಾರು ವೆಚ್ಚವಾಗಿ ಇಲಾಖೆ ಕೆಲವರಿಗೆ ಕೊಡ್ತಾ ಇದೆ, ಅಂದರೆ ಎಲ್ಲರಿಗೂ ಕೊಡ್ತಾ ಇದೆ, ಕೆಲವರಿಗೆ ಕಡಿಮೆ. VRWಗಳಿಗೆ ಬೇರೆ, MRWಗಳಿಗೆ ಬೇರೆ ಅಂತ VRW ಬೇರೆ ಇದೆ. ಅದು ಸಹಿತ ಲೇಖನ ಸಾಮಗ್ರಿ ಮತ್ತು ವೋಚರ್ ದಾಖಲೆಗಳನ್ನು ಇಟ್ಕೊಳ್ಬೋದು. ನೋಡಿರಿ, ಏನೇನು ತೊಗೊಂಡಾರ ಅನ್ನೋದನ್ನು ವೋಚರ್ ಸಹಿತ ಕಾಯ್ದಿಡಬೇಕು ಇವರು, VRWಗಳು, MRWಗಳು, URW. ಇದು ಸಹಿತ ಈ ಮಾರ್ಗಸೂಚಿಯಲ್ಲಿದೆ. ಮತ್ತು ಒಂಬತ್ತನೇದಾಗಿ, ಎಷ್ಟು ಅಂಗವಿಕಲರು ಮಾಶಾಸನ ಪಡೆಯುತ್ತಿದ್ದಾರೆ ಮತ್ತು ಎಷ್ಟು ಅಂಗವಿಕಲರು ಪಡೆಯಬೇಕಾಗಿದೆ ಎಂಬ ವಿವರಗಳನ್ನು ಸಂಗ್ರಹ ಮಾಡಿ ನಿರ್ವಹಿಸಲಾಗುವುದು. ಅಂದರೆ ಇದು ಸಹಿತ ಇಲಾಖೆ ಆಗಾಗ ಈಗೇನು ಸರ್ವೆ, ಆನ್ಲೈನ್ ಸರ್ವೆ ಇದೆ, ಡಾಟಾ ಎಂಟ್ರಿ ಇದೆ, ಅದೆಲ್ಲ ಇದ್ರೂ ಸಹಿತ ನಿಮ್ಮ ಹತ್ರ ಈಗ ಸರ್ವೆ ಆನ್ಲೈನ್ದಲ್ಲಿ ತಗೊಂಡು ಅದೊಂದು ಬುಕ್ಲೆಟ್ ಮಾಡಿ ನಿಮ್ಮ ಹತ್ರ ಇಟ್ಕೊಂಡಿರ್ತೀರಿ, ಪರವಾಗಿಲ್ಲ. ಆದರೆ ದಾಖಲಾತಿ, ಕೈ ಬರಹದಿಂದ ಇದ್ದಂಥ ದಾಖಲಾತಿ ಭಾಳ ಮುಖ್ಯವಾಗಿರ್ತದೆ. ಅದು ಸಹಿತ ನೀವು ಕಾಯ್ದಿಡಬೇಕು. ಅದೇನಿದೆ ಅಂದ್ರೆ ಮಾಶಾಸನ ಎಷ್ಟು ಜನರಿಗೆ ಬರ್ತಾ ಇದೆ, ಎಷ್ಟು ಜನರಿಗೆ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿನೂ ಸಹಿತ ನೀವೆಲ್ಲ ಕಾಯ್ದಿಡಬೇಕು ಅಂತೇಳಿ ವಿವರ ಇದೆ. ಮತ್ತು ಪ್ರತಿ ವರ್ಷ ಎಷ್ಟು ಜನ ಅಂಗವಿಕಲರಿಗೆ ಸರ್ಕಾರದ ವಿವಿಧ ಇಲಾಖೆಯಿಂದ ಯಾವ ಸೌಲಭ್ಯಗಳನ್ನು ಮತ್ತು ವಿವಿಧ ಇಲಾಖೆಗಳ ಜಾರಿ ಇರುವ ಹಲವಾರು ಯೋಜನೆಗಳು ಸೌಲಭ್ಯ ಪಡೆದಿದ್ದಾರೆ ಇವರು ನೋಡಿರಿ. ಅಂದ್ರೆ ನಮ್ಮ ಇಲಾಖೆಯಲ್ಲಿ ಸೌಲಭ್ಯಗಳು ಪಡೆಯೋದ್ರ ಜೊತೆಗೆ ಬೇರೆ ಬೇರೆ ಇಲಾಖೆಯಲ್ಲಿ ಏನೇನು ಸೌಲಭ್ಯ ತಗೊಂಡಿದ್ದಾರ ಅನ್ನೋದ್ರ ಬಗ್ಗೆ ಇವರು ಸಹಿತ ಅಲ್ಲಿ ಅವರು ಸಂಗ್ರಹಿಸಿ ಒಂದು ಅದಕ್ಕೊಂದು ರಿಜಿಸ್ಟರ್ಡ್ ಅದೊಂದು ದಾಖಲಾತಿ ಪುಸ್ತಕ ಸಹಿತ ಇವರು ಕಾಯ್ದಿಡಬೇಕು. ಇನ್ನೊಂದು ಏನು 11ರಿಂದ ಕಾಲ ಕಾಲಕ್ಕೆ ಅಂದ್ರೆ ಪ್ರತಿ ತಿಂಗಳ 5ನೇ ತಾರೀಕಿನೊಳಗೆ ಪ್ರಗತಿ ವರದಿಯನ್ನು ಮಾಹಿತಿಯನ್ನು ತಾಲೂಕು. 11ನೇದು ಏನು ಹೇಳ್ತದೆ ಅಂದರೆ ಕಾಲ ಕಾಲಕ್ಕೆ ಅಂದ್ರೆ ಪ್ರತಿ ತಿಂಗಳ 5ನೇ ತಾರೀಕು ಏನದಲ್ಲ MPR ಮಾಸಿಕ ಪ್ರಗತಿ ವರದಿ, ಅದನ್ನು ಫಾರ್ಮೇಟ್ ಇಲಾಖೆ ಒಂದು ಫಾರ್ಮೇಟ್ ಮಾಡಿಕೊಟ್ಟಿರ್ತಲ್ಲ, ಅದರಲ್ಲಿ VRWಗಳು ಸಹಿ ಮಾಡಿ, ಅಲ್ಲಿ ಪಂಚಾಯತಿ PDOಗಳು ಸಹಿ ಮಾಡಿ, ತಾವು ಅಂಕಿ ಸಂಖ್ಯೆ ಸಮೇತ ಅದರಲ್ಲಿ ಎಲ್ಲ ಕಾಲಮ್ ಇದೆ ಬಂಧುಗಳೇ. ಆ ಕಾಲಮ್ ನಿರ್ವಹಣೆ ಮಾಡೋದೇ ದೊಡ್ಡ ಕೆಲಸ. ಆ ನಿರ್ವಹಣೆ ಮಾಡೋದು ದೊಡ್ಡ ಕೆಲಸ ಆದರೂ ಸಹಿತ ಕೆಲವೊಂದು VRWಗಳು ಏನು ಬರೀತಾರೆ ಅಂದ್ರೆ ಅದೊಂದು ಅಂಕಿ ಸಂಖ್ಯೆ ಮಟಕ ನಂಬರ್ ಅಂತಾರಲ್ಲ, ಮಟಕ ನಂಬರ್ ಅಂದ್ರೆ ತಪ್ಪು ತಿಳ್ಕೊಬಾರ್ದು, ಅಂದ್ರೆ ತಿಳಿದಿದ್ದನ್ನು ಅಂಕಿ ಸಂಖ್ಯೆ ಹಾಕೊಂತ ಹೋಗೋದು. ಅಲ್ಲಿ ಸರಿಯಾದ ನಿಖರವಾದ ಮಾಹಿತಿ ಅಂಕಿ ಸಂಖ್ಯೆ ಇರಲ್ಲ ಬಹುಸಂಖ್ಯಾತರ MPRಗಳಲ್ಲಿ. ಅದನ್ನು ಇಲಾಖೆ ಗಮನಿಸೋದೇ ಇಲ್ಲ. ಯಾಕೆ MPR ಕೊಡ್ತಾರೆ, ಇದ್ರ ಬಗ್ಗೆನೇ ನಾನು ಕೆಟ್ಟವನಾಗಿರೋದು. ಯಾಕಂದ್ರೆ VRWಗಳು ಕೊಡ್ತಕ್ಕಂಥ ಮಾಹಿತಿ ಅಂಕಿ ಸಂಖ್ಯೆ ಸರಿಯಾಗಿಲ್ಲದ ಮಾಹಿತಿಯನ್ನು ಸುಮ್ಮನೆ ಏನೋ ಒಂದು ಅಂಕಿ ಸಂಖ್ಯೆ ಹಾಕಿ MPR ತಂದುಕೊಟ್ಟು ನಾನು ಕೊಟ್ಟಿನಿ MRWಗಳಂತ ಆರೋಪ ಹೇಳಿ ಜಾರ್ಕೊಳ್ತಕ್ಕಂಥ VRWಗಳನ್ನು ನಾನು ಇಲಾಖೆ ಗಮನಕ್ಕೆ ತಂದಾಗ ಇವರು ಸರಿಯಾದ ಅಂಕಿ ಸಂಖ್ಯೆ ಕೊಟ್ಟಿಲ್ಲ ಅಂತ ಅಂದಾಗ ಅವರು ನನ್ನ ಮ್ಯಾಗ ಆರೋಪ ಮಾಡಿ ಏನೇನೋ ಮಾಡಿದ್ರು. ಇರಲಿ, ಪರವಾಗಿಲ್ಲ, ಮುಂದಿನ ದಿನ ನೋಡೋಣ. ಮತ್ತು ಇದು ಪ್ರತಿ ತಿಂಗಳ 5ನೇ ತಾರೀಕು ಅವ್ರು MPR ಸಿದ್ಧಪಡಿಸಿ ಇಲಾಖೆ ಕೊಡ್ತಕ್ಕಂಥ ಕೆಲಸ ಅವ್ರದ್ದು.
ಮತ್ತು 12ನೇದು ಅವಶ್ಯವಿದ್ದಲ್ಲಿ ಆರೋಗ್ಯ ತಪಾಸಣೆ ಶಿಬಿರಗಳನ್ನು. ಇದು 12ನೇದು ಏನಂದರೆ, ಅವಶ್ಯ ಇದ್ದಲ್ಲಿ ಏನು UDID card ಈಗಾಗಲೇ ಇಲಾಖೆ ಮಾಡ್ತಾ ಇದೆ, ಅದರ ಬಗ್ಗೆನೇ ತಾವು ಅದನ್ನು ಫಾಲೋ ಅಪ್ ಮಾಡಿ. ಅಂದರೆ ಪ್ರತಿ ತಿಂಗಳ MRWಗಳು ಏನು ಹೇಳ್ತಾರ ಅದ್ರ ಬಗ್ಗೆ ತಿಳ್ಕೊಂಡು MRWಗಳು ತಾಲೂಕು ಮಟ್ಟದಲ್ಲಿ ಆಸ್ಪತ್ರೆಗಳಲ್ಲಿ UDID card ಆಗಲಿ, ಆರೋಗ್ಯ ತಪಾಸಣೆ ಕಾರ್ಯಕ್ರಮಗಳು ಮಾಡಬೇಕು. ಜೊತೆಗೆ ಇತರ ಇಲಾಖೆಗಳ ಜೊತೆಗೂಡಿ ಮತ್ತು ಇಲಾಖಾ ಸಂಘ ಸಂಸ್ಥೆಗಳ ಜೊತೆಗೂಡಿ MRWಗಳು ಅಲ್ಲಿರ್ತಕ್ಕಂಥ ವಿಶೇಷಚೇತನರಿಗೆ ಹಲವಾರು ಶಿಬಿರಗಳನ್ನು ಆಯೋಜನೆ ಮಾಡಬೇಕು. ಅಂದರೆ ಹಲವಾರು ಶಿಬಿರಗಳು, ತಪಾಸಣೆ ಶಿಬಿರಗಳು ಮತ್ತು ಉದ್ಯೋಗ ಮೇಳಗಳು, ಹೀಗೆ ಅನೇಕ ಪುನರ್ವಸತಿ ಯೋಜನೆಯಲ್ಲಿ ಬರ್ತಕ್ಕಂಥ ಎಲ್ಲ ಅಂದ್ರೆ ಅಂಗವಿಕಲರಿಗೆ ಪುನರ್ವಸತಿ ಕಲ್ಪಿಸಕ್ಕಂಥ ಏನೇನು ಕೆಲಸ ಮಾಡಬೇಕು ಅಂದರೆ ಅವರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಈ ಶೈಕ್ಷಣಿಕವಾಗಿ ಈ ಎಲ್ಲ ರಂಗದಲ್ಲಿ ಅವರಿಗೆ ಪುನರ್ವಸತಿ ಕಲ್ಪಿಸ್ತಕ್ಕಂಥ ಕೆಲಸ ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಎಲ್ಲ ರೀತಿ ಎಲ್ಲ ಇಲಾಖೆಯ ಸಂಪರ್ಕಿಸಿ ತಾವು ಮಾಡ್ತಕ್ಕಂಥ ಕೆಲಸ. ಹೀಗೆ ಇನ್ನೂ ಹಲವಾರು ವಿಚಾರಗಳನ್ನು ಮುಂದಿನ ದಿನ ಹೇಳ್ತೀವಿ. ಅದಕ್ಕೆ ಸ್ಥಳೀಯ ವಿಶೇಷಚೇತನರಲ್ಲಿ ಮನವಿ ಮಾಡ್ಕೋದೇನೆಂದರೆ, ಇಂಥ ಮೈಗಳರಿಗೆ, ಇಂಥ ಸೋಮಾರಿ VRWಗಳನ್ನು ತಾವು ಗಮನಿಸಿ ಅವರ ಪ್ರತಿಯೊಂದು ಇಂಥ ವೈಗಳನ್ನು, ಇಂಥ ರಿಜಿಸ್ಟರ್ಗಳನ್ನು ತಾವು ಕಡ್ಡಾಯವಾಗಿ ಪರಿಶೀಲನೆ ಮಾಡಿ ಮುಂದಿನ ದಿನ ಅವರಿಗೂ ಸಹಿತ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಏನು ವಿಶೇಷಚೇತನರಿಗೆ ಸೌಲಭ್ಯಗಳನ್ನು ಕೊಡುವಂತೆ ತಾವು ಗಮನಿಸಬೇಕು. ಆ ಸ್ಥಳೀಯ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮುಖಂಡರು, ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಂಗವಿಕಲರ ಮುಖಂಡರು, ಆ ಪಂಚಾಯತಿ ಸದಸ್ಯರ ಗಮನಕ್ಕೆ ತಂದು ಯಾವ VRW ಕೆಲಸ ಮಾಡಲ್ಲ, ಆ VRW ಕೆಲಸ ಮಾಡದೆ VRWಗಳನ್ನು ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವ ಹಾಗೆ ಕೈಕೊಂಡು ಹೋಗುವ ಹಾಗೆ ತಾವೆಲ್ಲ ಇಲಾಖೆಯ ಗಮನಕ್ಕೆ ತರಬೇಕು ಮತ್ತು PDO ಗಮನಕ್ಕೆ ತರಬೇಕು. ಈ ಎಲ್ಲ ದಾಖಲೆಗಳನ್ನು ತಾವು ಒಂದು ಸರ್ತಿ ಪರಿಶೀಲನೆ ಮಾಡಬೇಕು ಅಂತೇಳಿ ಹೇಳಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಸಂಪರ್ಕ ಮಾಡಿ ಇವೆಲ್ಲ ಜವಾಬ್ದಾರಿಗಳು, ಕರ್ತವ್ಯಗಳ ಬಗ್ಗೆ ಹೇಳುವಂಥ ವೀಕ್ಷಕರಿಗೂ ಸಹಿತ ಈ ಒಂದು ವರದಿಯನ್ನು ಅರ್ಪಿಸಿ ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.